ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಯಾವ ವ್ಲಾಗ್ ಮೂಲಕ ಬಂದಿದ್ದೀನಿ ಅಂತಂದರೆ, ಯೂಶ್ವಲಿ ಚಿಕ್ಕ ಚಿಕ್ಕ ಮಕ್ಕಳಿರೋರ ಮನೇಲಿ ಪಾಪುಗಳ ನೇಲ್ಸ್ ತುಂಬ ಶಾರ್ಪ್ ಇರುತ್ತೆ, ಎಷ್ಟು ಕಡೆ ಪರ್ಚಿರ್ತಾರೋ ಹೇಳೋಕ್ಕಾಗಲ್ಲ. ಸೊ ಆ ನೇಲ್ನ ಎಷ್ಟು ಈಸಿಯಾಗಿ, ಎಷ್ಟು ಸಿಂಪಲಾಗಿ ನಾವು ರಿಮೂವ್ ಮಾಡ್ಬೋದು, ಹಾಗೆ ಎಷ್ಟು ಚೆನ್ನಾಗಿ ಶೇಪ್ ಸಹ ಕೊಡ್ಬೋದು ಚಿಕ್ಕ ಮಕ್ಳಿಗೂ ಕೂಡ ಅಂತ ಸೊ ತೋರಿಸೋದಕ್ಕೆ ಬಂದಿದ್ದೀನಿ. ನನ್ನ ಆ್ಯಕ್ಚುಲಿ ಓನ್ ಎಕ್ಸ್ಪೀರಿಯೆನ್ಸಿಂದ ಒಂದು ಪ್ರಾಡಕ್ಟ್ನ ತೊಗೊಂಡು ಅದು ತುಂಬ ಚೆನ್ನಾಗಿ ಯೂಸ್ ಆಗಿರೋದಕ್ಕೆ ನಾನು ಆ ಪ್ರಾಡಕ್ಟ್ನ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಹಾಗೆ ಆ ಪ್ರಾಡಕ್ಟ್ ಲಿಂಕ್ನ ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಯಾರ್ಯಾರಿಗೆಲ್ಲ ಯೂಸ್ ಆಗುತ್ತೆ ಅಂತ ಅನಿಸುತ್ತೆ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ. ಇದು ಯಾವುದೇ ರೀತಿ ಪ್ರಮೋಷನ್ ವೀಡಿಯೋ ಅಲ್ಲ, ನನ್ನ ಓನ್ ಎಕ್ಸ್ಪೀರಿಯೆನ್ಸಿಂದ ತುಂಬ ಇಷ್ಟ ಆಗಿದ್ದಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಆ ಪ್ರಾಡಕ್ಟಿಂದ. ಇವನ್ ದೊಡ್ಡವರು ಸಹ ನೇಲ್ಸ್ನ ಶೇಪ್ ಮಾಡ್ಕೋಬೋದು, ನೇಲ್ಸ್ನ ಕಟ್ ಮಾಡ್ಕೋಬೋದು. ಚಿಕ್ಕ ಮಕ್ಳಿಗಂತೂ ಒಂದು ಸ್ವಲ್ಪನೂ ನೋವಾಗಲ್ಲ. ಎಡ್ಜಸ್ಸು, ಆ ಡೆಡ್ ಸ್ಕಿನ್ ಎಲ್ಲ ಕೂಡ ತೆಗೆಯೋದು. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ ಮಾತ್ರ. ಸೊ ಬನ್ನಿ ತೋರಿಸ್ತೀನಿ ಹೇಗೆ ಯೂಸ್ ಮಾಡಬೇಕು, ಯಾವ ಥರ ಪ್ರಾಡಕ್ಟ್ ಅದು ಅಂತ. ಸೊ ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ನಾವು ಸ್ಟಾರ್ಟ್ ಮಾಡೋಣ.
ಎಸ್ ನೋಡಿ, ಇದು baby nail trimmer ಅಂತ. ಎಷ್ಟು ಚೆನ್ನಾಗಿದೆ ಗೊತ್ತಾ? ತುಂಬ ಯುನೀಕ್ ಆಗಿದೆ. ನೋಡಿದ್ರೆ ನನಗೆ ಇಷ್ಟ ಆಯಿತು. ಅದು ಏನದು, ಆ ಪ್ರಾಡಕ್ಟೇ ಒಂಥರ ನೋಡೋಕೆ ಚೆನ್ನಾಗಿದೆ. ನೋಡಿ, ಈ ಥರ ಬಾಕ್ಸಲ್ಲಿ ಕೊಟ್ಟಿರ್ತಾರೆ. ಒಳ್ಳೆ ಪೇಂಟ್ ಬಾಕ್ಸ್ ಥರ ಇದೆ ನೋಡೋದಕ್ಕೆ, ಬಟ್ ಪೇಂಟ್ ಬಾಕ್ಸ್ ಅಲ್ಲ, ಅದು ಟ್ರಿಮ್ಮರ್ ಮಿಷಿನ್, ಅದು ನೇಲ್ನ ಟ್ರಿಮ್ ಮಾಡೋದು. ಸೊ ನೋಡಿ, ಇದು ಪ್ರತಿಯೊಂದೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ನಿಮಗಲ್ಲಿ, ಯಾವ್ಯಾವ ಕಲರು ಏನೇನಕ್ಕೆ ಯೂಸ್ ಮಾಡಬೇಕು ಅಂತ. ನೇಲ್ನ ಶೇಪ್ ಮಾಡೋದಕ್ಕೆ, ನೇಲ್ನ ಕಟ್ ಮಾಡೋದಕ್ಕೆ, ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಎಲ್ಲ ಎಲ್ಲ ಸಹ ಕೊಟ್ಟಿದ್ದಾರೆ. ಅದೊಂದು ಸಿಂಗಲ್ ಇದೇನಿದೆ ಅಲ್ಲ, ಅದು ನೇಲ್ನ ರಿಮೂವ್ ಮಾಡೋದಕ್ಕೆ ಪಾಪುಗಳಿಗೆ. ಡೈರೆಕ್ಟಾಗಿ ಕಟ್ ಮಾಡಲ್ಲ, ಅದು ಟ್ರಿಮ್ ಮಾಡ್ತಾ ಹೋಗುತ್ತೆ ಚಿಕ್ಕದಾಗಿ. ಆ್ಯಕ್ಚುಲಿ ಇದು ಶೆಲ್ಲಿಂದ ಯೂಸ್ ಆಗುತ್ತೆ. ನಾನು ಶೆಲ್ ಹಾಕ್ಕೊಂಡು ಈ ಮಿಷಿನ್ ಆನ್ ಮಾಡ್ಕೋಬೋದು. ನೋಡಿ, ನಮ್ಗೆ ಯಾವ್ದು ಬೇಕೋ ಅದನ್ನು ತೊಗೊಂಡು ಈ ಥರ ಇನ್ಸರ್ಟ್ ಮಾಡಬೇಕು. ಅಲ್ಲಿ ಲೈಟ್ ಬರುತ್ತೆ ಆನ್ ಮಾಡಿದ್ರೆ. ಸೊ ಅವಾಗ ಕರೆಕ್ಟಾಗಿ ಇನ್ಸರ್ಟ್ ಆಗಿದೆ ಅಂತ ಅರ್ಥ. ಇವಾಗ ನೋಡಿ, ಆನ್ ಮಾಡಿದ್ರೆ ಈ ಕಡೆ ಸ್ವಿಚ್ ಥರ ಇರುತ್ತೆ ಬಟನ್ನು. ನೋಡಿ, ಇದು ಆನ್ ಮಾಡಿಕೊಂಡ್ರೆ ಲೈಟ್ ಬರುತ್ತೆ, ಅಂದರೆ ಅದು ಕರೆಕ್ಟಾಗಿ ಫಿಕ್ಸ್ ಆಗಿದೆ ಅಂತ ಅರ್ಥ ಅದು. ಸೊ ಇವಾಗ ನೋಡಿ, ನನ್ನ ನೇಲ್ ಅದನ್ನು ರಿಮೂವ್ ಮಾಡ್ತೀನಿ. ನೋಡಿ, ಈ ಥರ ಟ್ರಿಮ್ ಮಾಡ್ಕೊಳ್ತಾ ಹೋಗುತ್ತೆ. ಮಕ್ಳಿಗೆ ನೋವಾಗಲ್ಲ ಅದು. ಅವಾಗ ಈ ಥರ ಟ್ರಿಮ್ ಮಾಡ್ತಾಯಿದ್ರೆ ನೋವಾಗಲ್ಲ ಮಕ್ಕಳಿಗೆ. ಶೇಪು ಸಹ ಇದೇ ಥರ ಕೊಡ್ಬೋದು, ಮತ್ತು ಡೆಡ್ ಸ್ಕಿನ್ಸು ಸಹ ಇದೇ ಥರ ರಿಮೂವ್ ಮಾಡ್ಕೋಬೋದು. ನೀಟಾಗಿ ರಿಮೂವ್ ಆಗುತ್ತೆ. ನೋಡಿ, ಇದು ಅಷ್ಟೇ. ನೋಡಿ, ಇದು ಎಡ್ಜಸ್ನ ನೀಟಾಗಿ ರಿಮೂವ್ ಮಾಡುತ್ತೆ. ನೋಡಿ, ನಮ್ಮ ಕೈಲಿ ಸಮ್ಟೈಮ್ಸು ಈ ನೇಲ್ ಕಟ್ರಲ್ಲೆಲ್ಲ ಎಡ್ಜಸ್ನ ರಿಮೂವ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಶೇಪೇ ಹೊಟ್ಟೋಗ್ಬಿಡುತ್ತೆ. ಬಟ್ ಇದು ನೋಡಿ ಎಷ್ಟು ಚೆನ್ನಾಗಿ ಎಡ್ಜಸ್ ರಿಮೂವ್ ಮಾಡಿಕೊಂಡು ಶೇಪ್ ಕೊಡುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಎಡ್ಜಸ್ ರಿಮೂವ್ ಆಯಿತು.
ನೋಡಿ, ಇಷ್ಟೇ ಈ ಪ್ರಾಡಕ್ಟು. ತುಂಬ ಸಿಂಪಲ್, ತುಂಬ ಈಸಿಯಾಗಿ ಯೂಸ್ ಮಾಡ್ಕೋಬೋದು. ಅಲ್ಲೇ ಇನ್ಸ್ಟ್ರಕ್ಷನ್ ಸಹ ಕೊಟ್ಟಿರ್ತಾರೆ ಬಾಕ್ಸ್ ಮೇಲೆ, ನೋಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಇದು ಏನದು ಯಾವ್ಯಾವ ಮಂತ್ಸ್ಗೆ ಯಾವ್ಯಾವ ಕಲರ್ನ ಯೂಸ್ ಮಾಡಬೇಕು ಅಂದರೆ 0 to 3 months purple colour, ಮತ್ತು 6 to 12 months yellow colour, ಮತ್ತು ಅಡಲ್ಟ್ಸ್ಗೆಲ್ಲ ಬ್ಲೂ ಕಲರು, ಆ ಥರ. ಈ ಗೋಲ್ಡ್ ಕಲರ್ ಮತ್ತು ಸಿಲ್ವರ್ ಕಲರ್ ಏನಿದೆ ಅಲ್ಲ, ಸಾರಿ, ಎರಡು ಸಿಲ್ವರ್ ಕಲರ್ ಏನಿದೆ ಅಲ್ಲ, ಅದು ದೊಡ್ಡವ್ರಿಗೆ ನೇಲ್ ಶೇಪ್ ಮಾಡೋದಕ್ಕೆ ಯೂಸ್ ಆಗುತ್ತೆ. ನೋಡಿ, ಇಷ್ಟೇ, ತುಂಬ ಸಿಂಪಲ್. ಈ ಪ್ರಾಡಕ್ಟ್ ಪ್ರೈಸ್ ಬಂದು ಜಸ್ಟ್ 250 ರುಪೀಸ್ ಅಷ್ಟೇ. ನಾನು ಲಿಂಕ್ನ ಪ್ರೊವೈಡ್ ಮಾಡ್ತೀನಿ ನಿಮಗೆ.
ಸೊ ಎಸ್, ನೋಡ್ರಲ್ಲ ಫ್ರೆಂಡ್ಸ್, ನಾನು ಇವತ್ತಿನ ನಿಮಗೆ ತೋರಿಸಿದಂಥ ಪ್ರಾಡಕ್ಟು ತುಂಬ ಇಷ್ಟ ಆಗಿದೆ ಅಂತ ನಿಮ್ಗೆ ಅಂದ್ಕೊಳ್ತೀನಿ. ಎಷ್ಟು ಈಸಿಯಾಗಿ ರಿಮೂವ್ ಮಾಡ್ಬೋದು, ಎಷ್ಟು ಸಿಂಪಲ್ಲಾಗಿದೆ ಅದು. ತುಂಬ ಕಾಂಪ್ಲಿಕೇಶನ್ಸ್ ಎಲ್ಲ ಏನೂ ಇಲ್ಲ. ಹೇಗಪ್ಪ ಯೂಸ್ ಮಾಡೋದು, ಅದು ಟ್ರಿಮ್ಮರ್ ಮಿಷಿನ್ ಥರ, ಇದನ್ನು ಎಷ್ಟು ಈಸಿಯಾಗಿ ಯೂಸ್ ಮಾಡ್ಬೋದು, ದೊಡ್ಡವರು ಸಹ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ತುಂಬ I mean informative ಆಗಿತ್ತು. ನಿಮಗೆಲ್ರಿಗೂ ಇಷ್ಟ ಆಗಿದೆ, ಒಂದು ಯೂಸ್ಫುಲ್ ವಿಡಿಯೋ ಅಂತ ಅಂದ್ಕೊಳ್ತೀನಿ ನಾನು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.